ವೀಕ್ಷಕರೇ, ನಾವೀಗ ಕಾಡಿನ ಮಧ್ಯಭಾಗದಲ್ಲಿದ್ದೀವಿ. ನಮ್ಮ ಹಳ್ಳಿಗಳಲ್ಲಿ ಹೆಂಗೆ ಅಂತ ಹೇಳಿದ್ರೆ ಒಂದು ಎರಡು ಮೂರು ಬೊಬ್ಬರಿಯನ್ನ ಗುಡಿ ಇರುತ್ತೆ ನೋಡಿ. ದೊಡ್ಡ ಕಾಡಿದು, ಕಾಡಿನ ಮಧ್ಯದಲ್ಲಿ ಒಂದು bobbarya ದೇವರ ಒಂದು ವಿಗ್ರಹ ಇದೆ. ಅದನ್ನು ತೋರಿಸ್ತೀನಿ ನೋಡಿ, ಅದು ಹೆಂಗಿರುತ್ತೆ ಅಂತ. ಎಷ್ಟೋ ಅನಾದಿ ಕಾಲದಿಂದಲೂ ಕೂಡ ಇದೆ. ಅಲ್ಲಿಗೆ ನಾವು ಈ ಬಾಳೆಕೊನೆಯನ್ನ ದೇವರಿಗೆ ಒಪ್ಸೋದಕ್ಕೆ ಅವಾಗವಾಗ ಬರ್ತೀವಿ. ಈಗ ಬಂದಿದ್ದೀವಿ, ನೋಡೋಣ ಅದು ಹೆಂಗಿದೆ ಅನ್ನೋದನ್ನ ನಿಮಗೆ ತೋರ್ಸೋಣ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ನಿಮ್ಮೂರಲ್ಲೂ ಈ ಥರ ದೇವರುಗಳು ಗುಡಿಗಳಿದ್ರೆ ಇದಕ್ಕೆ ಒಂದು ಪಿಂಗ್ ಮಾಡಿ, ಒಂದು ಮೆಸೇಜ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಬರೀರಿ.
ಪರಿಯತೋ ಜಯಮಂಗಲಂ ಮನೋರಥ ಪೂರ್ಣ ಸಂಕಲ್ಪ.
ನೋಡಿ, ಇಲ್ಲಿದೆ ನೋಡಿ, ಕಾಡಿನ ಮಧ್ಯದಲ್ಲಿ ದೊಡ್ಡ ಮರದ ಕೆಳಗಡೆ bobbarya ದೇವರ ಗುಡಿ ಇದೆ ನೋಡಿ. ಮುಂದೆ ಬಂದರೆ ಕರೆಕ್ಟಾಗಿ ಕಾಣಿಸುತ್ತೆ. ಬನ್ನಿ. ಇಲ್ಲಿಗೆ ಅರ್ಚಕರು ಬರ್ತಾರೆ. ಅರ್ಚಕರು ಬಂದು ಬಾಳೆಕೊನೆಯನ್ನು ದೇವರಿಗೆ ಒಪ್ಪಿಸ್ತೀವಿ, ಸಮರ್ಪಣೆ ಮಾಡ್ತೀವಿ.
ಅದ್ಯ ಪೂರ್ವಾದ್ಯ
ಪಕ್ಕದಲ್ಲಿ ಒಂದು ದೇವರಿದೆ ನೋಡಿ. ಈ ದೇವರ ತಲೆಯಲ್ಲಿ ಒಂದು ವಿಶೇಷ ಇದೆ, ಅದು ಒಂಥರ ಸಾಲಿಗ್ರಾಮದ ಥರ ಇದೆ ಅಂತ ಅರ್ಚಕರು ಒಂದ್ಸಲ ಹೇಳಿದ ನೆನಪು. ಇದೇ ರೀತಿ ಕಾಡಿನ ಒಂದೊಂದು ಭಾಗದಲ್ಲಿ ಒಂದೊಂದು ದೇವರಿದೆ ಈ ಈ ಈ ಒಂದು ಸರೌಂಡಿಂಗಲ್ಲಿ. ಅಂದರೆ ಇಲ್ಲೊಂದು bobbarya ಇದ್ರೆ ಆ ಕಡೆ ಇನ್ನೊಂದು bobbarya ಇದೆ, ಅದಕ್ಕಿಂತ ಆ ಕಡೆ ಮತ್ತೊಂದು bobbarya ಇದೆ.
ಮಯಾ ಕೃತಾನಿ ಪೂಜಾರ್ಥಂ ಪುಷ್ಪ
ಇದೆಲ್ಲ ಊರನ್ನು ಕಾಯುವಂಥ ದೇವರು ಅಂತ.
ನಾಮ ಪೂಜಾಂ ಕರಿಷ್ಯೆ.
ಸೊ ನಮ್ಮ ಮನೆಯಲ್ಲಿ ಏನಾದರೂ ಸ್ಪೆಷಲ್ ಕಾರ್ಯಕ್ರಮ ಆದರೆ ನಾವು ಇಲ್ಲಿಗೆ ಬಂದು ಈ ರೀತಿ ಬಾಳೆಕೊನೆನೋ ಪೂಜೆನೋ ಏನಾದರೂ ಕೊಡ್ತೀವಿ.
ಮಹಾದೇವಾನ್ಮ ಮಹೇಶ್ವರಾನ್ಮ ಶಂಕರಾನ್ಮ ವೃಷಭಧ್ಯಾನ್ಮ ಕಾಮಾಂಗನಾಶನಾನ್ಮ ದೇವ.
ಈ ಥರ ದೊಡ್ಡ ಮರ ಇರುತ್ತೆ ಬುಡದಲ್ಲಿ, ಆ ಮರದ ಬುಡದಲ್ಲಿ ಈ ದೇವರು ಇರುವಂಥದ್ದು.
ಈಶ್ವರನ ಗಣ.
ಈಶ್ವರನ ಗಣನ.
ಹೌದು ಹೌದು. ನಮ್ದು ಕದೋಳ್ಳಿ ಅಂತ ಗಡಿ ಇದೊಂದು ಇಲ್ಲ ಅದೆಲ್ಲ ಹಾಗೆ ಅವರವರ ಅವ್ರವ್ರ ತೋಟದಲ್ಲಿ ಆಗ್ಲಿಕ್ಕೆಲ್ಲ ಅದೇ ಅಲ್ಲ, ಮತ್ತೆಂತ ಇದು ಈಗ ಹಾಂ ಒಂದೊಂದು ಗಡಿ ಪ್ರದೇಶ ಗಡಿ ಕಾಯುಕನಲ್ಲಿ ಹೇಳಿ ಅದನ್ನೆಲ್ಲ ಹಾಕಿ.
ಹಾಂ ಹಾಂ ಒಂದೊಂದು ಊರಿನ ಒಂದೊಂದು ಗಡಿ ಕಾಯೋದಕ್ಕೆ. ಹಾಂ ಹಾಂ ಅಂದರೆ ಟೋಟಲಿ ಈಶ್ವರ ದೇವರ ಗಣಗಳು.
ಹಾಂ ಗಣಗಳು ಹೌದು ಹೌದು.
ಹಾಂ ಹಾಂ
ಫುಲ್ ಶಿಲೆ ಇದು.
ಓಹೋ, ಫುಲ್ ಶಿಲೆಯಲ್ಲೇ ಇರೋದು ಇದು.
ಹಾಂ ಶಿಲೆ ಇದೆ ಇರೋದು. ಮೊದಲು ಹೇಳ್ತಿದ್ರಪ್ಪ ಅದೇ ಅಂತ ಗೊತ್ತಿಲ್ಲ.
ಈಗ ಅಲ್ಲಿ ಈಶ್ವರ ದೇವಸ್ಥಾನ ಇರೋಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಒಂದು ಲಿಂಕ್ ಇದೆ, ಸಂಬಂಧ ಇದೆ.
ಅದಕ್ಕೆ ಸಂಬಂಧ ಈಶ್ವರನ ಗಣಗಳಾದ್ದರಿಂದ ಎತ್ತರ.